ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೆ ಗಣೇಶನಿಗೆ ತುಂಬ ಇಷ್ಟವಾದ ಬಿಳಿ ಎಕ್ಕದ ಹೂವಿನಿಂದ ಹಾರ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನಾನು ಹಾಕೋ ಪ್ರತಿ ವಿಡಿಯೋಗೂ ನೋಟಿಫಿಕೇಷನ್ ಬರುತ್ತೆ, ಮಿಸ್ ಮಾಡದೆ ನೋಡಬಹುದು. ನಾನಿಲ್ಲಿ ಎಕ್ಕದ ಹೂವನ್ನು ಬಿಡಿಸ್ಕೊಡ್ತಾ ಇದ್ದೀನಿ. ಈ ರೀತಿ ಕೆಲವೊಂದು ಈ ರೀತಿ ಹರಳಿರೋದು ಇರುತ್ತೆ, ಈ ರೀತಿ ಮೊಗ್ಗಲ್ಲೂ ಕೂಡ ಸ್ವಲ್ಪ ದಪ್ಪಗಿರುತ್ತಲ್ಲ, ಆ ಮೊಗ್ಗಲ್ಲೂ ಕೂಡ ಹೂವನ್ನು ನಾವು ಬಿಡಿಸ್ಕೊಳ್ಬೋದು. ತುಂಬ ಸಣ್ಣ ಮೊಗ್ಗಿದ್ರೆ ಬಿಡಿಸ್ಕೊಳಕ್ಕೆ ಹೋಗ್ಬೇಡಿ, ತುಂಬ ಚಿಕ್ಕದಾಗಿ ಅನಿಸುತ್ತೆ. ನೋಡಿ, ಈ ರೀತಿ ಎಲ್ಲ ಹೂಗಳನ್ನು ಬಿಡಿಸ್ಕೊಂಡಿದ್ದೀನಿ. ಎಕ್ಕದ ಹೂವಲ್ಲಿ ಎರಡು ಕಲರ್ ಬರುತ್ತೆ, ಅದರಲ್ಲಿ ಬಿಳಿ ಕಲರ್ದನ್ನು ಚೂಸ್ ಮಾಡ್ಕೊಳ್ಳಿ. ನಾನಿಲ್ಲಿ ಎರಡು ರೀತಿಯಾಗಿ ಹಾರಗಳನ್ನು ಮಾಡ್ಕೊಂಡಿದ್ದೀನಿ, ತುಂಬಾ ಚೆನ್ನಾಗಿ ಅನಿಸುತ್ತೆ. ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಹಾರಗಳನ್ನು ಮಾಡ್ಕೊಳ್ಬೋದು. ಈ ರೀತಿ ದೊಡ್ಡ ಮೂರ್ತಿಗೆ ನೀವು ಹಾಕೋಬೋದು, ಅಥವಾ ಚಿಕ್ಕದಾಗಿ ನಾವು ದೊಡ್ಡದಾಗಿ ಬೇಡ, ನಾವು ದೊಡ್ಡ ಮೂರ್ತಿಗೆಲ್ಲ ಬಳಸಲ್ಲ ಅಂತ ಹೇಳಿದ್ರೆ ದೇವ್ರ ಫೋಟೋಗೆ ಈ ರೀತಿ ಚಿಕ್ಕದಾಗಿ ಹಾರ ಮಾಡ್ಕೊಳ್ಬೋದು. ನಾನಿಲ್ಲಿ 3 ಲೇಯರ್ ಮಾಡ್ಕೊಂಡಿದ್ದೀನಿ, ತುಂಬಾ ಚೆನ್ನಾಗಿ ಅನಿಸುತ್ತೆ. ಯಾವ ರೀತಿ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಬಿಡಿಸ್ಕೊಂಡಿರುವಂಥ ಬಿಳಿ ಎಕ್ಕದ ಹೂವನ್ನು ಇಟ್ಕೊಂಡಿದ್ದೀನಿ. ಜೊತೆಗೆ ಹೂವು ಕೊಟ್ಟ ದಾರಕ್ಕೆ ನಾನು ಸೂಜಿ ಪೋಣಿಸ್ಕೊಂಡಿದ್ದೀನಿ. ಎರಡು ಎಳೆ ದಾರನ ತಗೊಂಡಿದ್ದೀನಿ. ನೋಡಿ, ಈ ರೀತಿ ಸೂಜಿಗೆ ಜೋಡಿಸ್ಕೊಳ್ತಾ ಇದ್ದೀನಿ ಹೂವನ್ನು. ನೋಡಿ, ಈ ರೀತಿ ಎರಡು ಸೈಡ್, ಒಂದು ಸೈಡ್ ಒಂದು ಸರಿ, ಇನ್ನೊಂದು ಸೈಡ್ ಒಂದು ಸರಿ ಹೂವನ್ನು ಜೋಡಿಸ್ಕೊಳ್ತಾ ಇದ್ದೀನಿ. ಆಗ ಎದುರು ಬದುರಿಗೆ ಹೂವು ಕೂತ್ಕೊಳ್ಳುತ್ತಲ್ವ, ತುಂಬಾ ಚೆನ್ನಾಗಿ ಅನಿಸುತ್ತೆ, ಮಣಿ ರೀತಿ ಕಾಣಿಸುತ್ತೆ. ಇದು ಎರಡು ಕಲರ್, ಒಂದು ಗ್ರೀನ್ ಮತ್ತು ವೈಟ್ ಕಾಂಬಿನೇಷನಲ್ಲಿ ಬರುತ್ತೆ ಹೂವು, ತುಂಬಾ ಚೆನ್ನಾಗಿ ಅನಿಸುತ್ತೆ. ತುಂಬ ಸುಲಭವಾಗಿ ನಾವು ಈ ಹಾರನ ಮಾಡ್ಕೊಳ್ಬೋದು. ನೋಡಿ, ನಮಗೆ ಎಷ್ಟು ಉದ್ದ ಬೇಕೋ ಅಷ್ಟು ಅಳತೆ ನೋಡಿಕೊಂಡು ದೇವ್ರ ಫೋಟೋನ ನೀವು ಮಾಡ್ಕೊಳ್ಬೋದು. ನಾನಿಲ್ಲಿ 3 ಲೇಯರ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲನೇ ಲೇಯರ್ ನೋಡಿ ಎಷ್ಟು ಉದ್ದ ಬೇಕು ಅಷ್ಟಾದಮೇಲೆ ಈ ರೀತಿ ಒಂದು ನಾಟ್ ಹಾಕ್ಕೊಳ್ತಾ ಇದ್ದೀನಿ. ಮತ್ತೆ ಮತ್ತೆ ನೀವು ಹೊಸದಾಗಿ ದಾರ ತಗೊಂಡು ಮಾಡಿ ಕಟ್ಟೋ ಅಗತ್ಯ ಇಲ್ಲ. ಇದೇ ದಾರಕ್ಕೆ ಮತ್ತೆ ಸೂಜಿ ಕೋಣಿಸ್ಕೊಳ್ತಾ ಇಲ್ಲ ನಾನು. ಅದೇ ಕೋಣಿಸಿರೋ ದಾರದಲ್ಲೇ ಈ ರೀತಿ ನಾಟ್ ಹಾಕೊಂಡ್ಮೇಲೆ ಇನ್ನೊಂದು ಲೇಯರ್ನ ತಗೊಂಡಿದ್ದೀನಿ. ಇದೇ ರೀತಿ ಮುಂಚೆ ಹೂ ಹಾಕ್ಕೊಂಡ್ವಲ್ಲ ಅದೇ ರೀತಿ ಮತ್ತೆ ಹಾರನ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಎರಡು ಎಳೆ ಆಯಿತು. ಇವಾಗ ಮೊದಲನೇ ಎಳೆ ಎಷ್ಟು ಉದ್ದ ಇತ್ತು ಅದಕ್ಕಿಂತ ಸ್ವಲ್ಪ ಕಡಿಮೆ, ಒಂದೆರಡು ಹೂವು ಕಡಿಮೆ ಹಾಕ್ಕೊಂಡು ಈ ರೀತಿ ಮತ್ತೆ ಇನ್ನೊಂದು ಎಡ್ಜ್ಗೆ ನಾನು ನಾಟ್ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಲೆಫ್ಟ್ ಸೈಡ್ಗೆ ನಾಟ್ ಹಾಕ್ಕೊಂಡು ಮತ್ತೆ ಇಲ್ಲಿಂದ ನಾನು ಮತ್ತೆ ಹೂವನ್ನು ಪೋಣಿಸ್ಕೊಳ್ತಾ ಇದ್ದೀನಿ. ಸೇಮ್ ಮುಂಚೆ ಹೇಗೆ ಹೂವನ್ನು ನಾವು ಪೋಣಿಸ್ಕೊಂಡ್ವೋ ಅದೇ ರೀತಿ ಪೋಣಿಸ್ಕೊಳ್ತಾ ಇದ್ದೀನಿ. ಎರಡನೇ ಲೇಯರ್ ಏನು ಹೂವು ತೊಗೊಂಡಿದ್ವಿ ಅದಕ್ಕಿಂತ ಒಂದು 4 ಹೂವು ಕಡಿಮೆ ಹಾಕ್ಕೊಂಡು ಮೂರನೇ ಲೇಯರ್ಗೆ ಜೋಡಿಸ್ಕೊಂಡು ಆದಮೇಲೆ ಮತ್ತೆ ನಾಟ್ ಹಾಕ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಅನಿಸುತ್ತೆ. ಹೂವು ಕೂಡ ಒಂಥರ ಮಣಿ ಸರದ ರೀತಿ ಕಾಣಿಸುತ್ತೆ. ದೇವ್ರ ಫೋಟೋಗೆ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿ ಅನಿಸುತ್ತೆ. ನೋಡಿ, ನೀವೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ನೋಡಿ, ತುಂಬಾ ಚೆನ್ನಾಗಿ ಅನಿಸುತ್ತೆ. ನಾನು ಚಿಕ್ಕದಾದ ಫೋಟೋಗೆ ಹಾಕ್ಕೊಂಡಿದ್ದೀನಿ. ನೀವು ಇದಕ್ಕೆ ಬೇಕಿದ್ದರೆ ರೋಸ್ ಎಲ್ಲ ಹಾಕಿ ಮಾಡ್ಕೊಳ್ಬೋದು ಮಧ್ಯಕ್ಕೆ. ನಾನಿಲ್ಲಿ ಮತ್ತೊಂದು ಹಾರನ ಮಾಡ್ಕೊಂಡಿದ್ದೀನಿ ಈ ರೀತಿ. ಇದನ್ನು ಸ್ವಲ್ಪ ದೊಡ್ಡದಾಗಿ ಮಾಡ್ಕೊಂಡಿದ್ದೀನಿ. ನೀವೇನಾದರೂ ದೇವ್ರ ಫೋಟೋ ದೊಡ್ಡದಾಗಿತ್ತು ಅಥವಾ ಮೂರ್ತಿಗಳನ್ನು ಕೂರಿಸಿ ಅದಕ್ಕೆ ಹಾಕ್ಕೊಳ್ತೀನಿ ಅಂದರೆ ಈ ರೀತಿ ಮಾಡ್ಕೊಳ್ಬೋದು. ಇದಕ್ಕೆ ನಾನು ಎರಡು ಸೂಜಿಯನ್ನು ಬಳಸಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಎರಡು ಎಳೆನ ಒಂದೇ ಸರಿ ನಾನು ಪೋಣಿಸ್ಕೊಂಡು ಹೋಗ್ತಾ ಇದ್ದೀನಿ. ಎಷ್ಟು ಲೆಂತ್ ಬೇಕು ಅಷ್ಟು ಲೆಂತ್ ದಾರದನ್ನ ಎರಡು ದಾರನ ತೊಗೊಂಡಿದ್ದೀನಿ. ಎರಡು ದಾರಕ್ಕೂ ಸಪ್ರೇಟಾಗಿ ನಾನು ಇಲ್ಲಿ ಸೂಜಿನ ಪೋಣಿಸ್ಕೊಳ್ತಾ ಇದ್ದೀನಿ. ನೋಡಿ, ಎರಡು ದಾರನೂ ಕೂಡ ಎರಡೆಳೆ ಎರಡೆಳೆ ಬರೋ ರೀತಿ ಹಾಕ್ಕೊಂಡಿದ್ದೀನಿ. ಯಾಕಂದರೆ ಹೂ ಗಟ್ಟಿಯಾಗಿ ಕುತ್ಕೋಬೇಕಲ್ವ, ಇಲ್ಲಾಂದರೆ ಕಟ್ಟಾಗ್ಬಿಡುತ್ತೆ ಅಂತ ಎರಡೆಳೆ ತಗೊಂಡು ನಾನು ಸೂಜಿನ ಪೋಣಿಸ್ಕೊಳ್ತಾ ಇದ್ದೀನಿ. ಈಗ ಯಾವ ರೀತಿ ನಾನು ಹಾರ ಮಾಡ್ಕೊಳ್ತಾ ಇದ್ದೀನಿ ಅಂತ ನೋಡಿ. ಎರಡು ಸೂಜಿಗಳಿಗೂ ಕೂಡ ಸಪ್ರೇಟಾಗಿ ಫಸ್ಟು ಈ ರೀತಿ ಹೂವನ್ನು ಪೋಣಿಸ್ಕೊಳ್ಬೇಕು. ನೋಡಿ, ಹೂವನ್ನು ಮೊದಲು ಯಾವ ರೀತಿ ಜೋಡಿಸ್ಕೊಳ್ತೀವಿ ಅದಕ್ಕಿಂತ ಆಪೋಸಿಟ್ಟು ಮತ್ತು ಎದುರು ಬದುರಿಗೆ ಈ ರೀತಿ ಪೋಣಿಸ್ಕೊಂಡೆ. ಇನ್ನೊಂದು ಸೂಜಿಗೂ ಕೂಡ ಅದೇ ರೀತಿ ಜೋಡಿಸ್ಕೊಳ್ತಾ ಇದ್ದೀನಿ. ಇವಾಗ ಮುಂಚೆನ ಹಾರಕ್ಕೆ ತೋರಿಸಿದ್ನಲ್ಲ ಅದೇ ಆ ರೀತಿ, ಬಟ್ ಇದ್ರ ನೆಕ್ಸ್ಟಿಗೆ ಸ್ವಲ್ಪ ಚೇಂಜಸ್ ಆಗುತ್ತೆ. ಸ್ಕಿಪ್ ಮಾಡದೆ ನೋಡಿ. ನೋಡಿ, ಈ ರೀತಿ ಆದಮೇಲೆ ಎರಡು ಸೂಜಿನ ಜೊತೆಗಿಟ್ಕೊಂಡು ಸೇಮ್ ಮುಂಚೆ ಪೋಣಿಸ್ಕೊಂಡ್ವಲ್ಲ ಅದೇ ರೀತಿ ಪೋಣಿಸ್ಕೊಳ್ತಾ ಇದ್ದೀನಿ. ಆದರೆ ಸಪ್ರೇಟ್ ಜೋಡಿಸ್ಕೊಳ್ತಾ ಇಲ್ಲ, ಎರಡೂ ಸೂಜಿನೂ ಜೊತೆಗೆ ಸೇರಿಕೊಂಡು ಒಂದೇ ದಾರಕ್ಕೆ ಪೋಣಿಸ್ಕೊಳ್ಳೋ ರೀತಿ ಪೋಣಿಸ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಕಾಣಿಸುತ್ತೆ. ಆಗ ತುಂಬಾ ಚೆನ್ನಾಗಿ ಅನಿಸುತ್ತೆ ಕಂಪ್ಲೀಟ್ ಹಾರ ಆದಮೇಲೆ. ಈಗ ಮಧ್ಯದಲ್ಲಿ ಒಂದು ಗುಲಾಬಿ ಹೂವನ್ನು ಕೂಡ ಪೋಣಿಸ್ಕೊಳ್ತಾ ಇದ್ದೀನಿ. ಹಾರಕ್ಕೆ ಮಧ್ಯದಲ್ಲಿ ಈ ರೀತಿ ಒಂದು ಗುಲಾಬಿ ಹೂ ಇದ್ದರೆ ತುಂಬಾ ಚೆನ್ನಾಗಿ ಅನಿಸುತ್ತೆ. ಗುಲಾಬಿ ಹೂವು ಆದಮೇಲೆ ಸಪ್ರೇಟ್ ಸೂಜಿಗೆ ಹೂವನ್ನು ಜೋಡಿಸ್ಕೊಂಡು ಮತ್ತೆ ಕಂಟಿನ್ಯೂಯಸ್ ಆಗಿ ನಮಗೆ ಎಷ್ಟು ಉದ್ದ ಬೇಕೋ ಹಾರ ನೋಡಿಕೊಂಡು ಈ ರೀತಿ ಹಾರನ ಮಾಡ್ಕೊಳ್ಬೋದು. ಹಾರದ ಮಧ್ಯಭಾಗಕ್ಕೆ ನಾನಿಲ್ಲಿ ಎರಡು ಸೂಜಿಯನ್ನು ಇಟ್ಕೊಂಡು ಪೋಣಿಸ್ಕೊಳ್ತೀನಲ್ಲ ಆ ರೀತಿ ಡಬಲ್ ಹಾಕ್ಕೊಂಡಿದ್ದೀನಿ. ಯಾಕೆಂದರೆ ಮಧ್ಯ ಹಾರ ಬರುತ್ತಲ್ವ, ಹಾರದ ತುದಿಗೆ ಮತ್ತು ಗೊಂಚಲು ರೀತಿ ಹಾಕ್ಕೊಳ್ಳುವಾಗ ಅದು ತುಂಬಾ ಚೆನ್ನಾಗಿ ಅನಿಸುತ್ತೆ. ಆದ್ದರಿಂದ ಈ ರೀತಿ ಹಾಕ್ಕೊಂಡಿದ್ದೀನಿ. ಈಗಲೂ ಕೂಡ ಆಪೋಸಿಟ್ ಎಷ್ಟು ಒಂದು ಕಡೆ ಏನು ಲೆಂತ್ ತೊಗೊಂಡಿದ್ದೀವಿ ಅದೇ ಲೆಂತಲ್ಲಿ ಇನ್ನೊಂದು ಕಡೆಗೂ ಕೂಡ ಹೂವನ್ನು ಹಾಕ್ಕೊಂಡಿದ್ದೀನಿ, ಮಧ್ಯ ರೋಸ್ ಇಟ್ಕೊಂಡು.
ನಿಮಗೆ ಈ ರೀತಿ ಬೇಡ ಅಂತ ಹೇಳಿದ್ರು ಡಬಲ್ ಎಳೆನಲ್ಲಿ ಕಂಟಿನ್ಯೂಸ್ ಆಗಿ ನೀವು ಎರಡು ಸೂಜಿಗೂ ಕಂಟಿನ್ಯೂಸ್ ಆಗಿ ಹೂ ಪೋಣಿಸ್ಕೊಳ್ತಾ ಡಬಲ್ ಎಳೆ ಮಾಡ್ಕೊಳ್ಬೋದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅದು ಕೂಡ. ಬಟ್ ಇದೊಂಥರ ವೆರೈಟಿಯಾಗಿ ಯಾವ ರೀತಿ ಪೋಣಿಸಿದ್ರು ಅಂತ ಒಬ್ಬರು ಕೇಳ್ತಾರೆ, ಅಷ್ಟು ಚೆನ್ನಾಗಿರುತ್ತೆ ನೋಡಿ. ಕೊನೆಯದಾಗಿ ಈ ರೀತಿ ನಾಟ್ ಹಾಕ್ಕೊಳ್ತಾ ಇದ್ದೀನಿ. ಈಗ ಹಾರದ ಎರಡೂ ಕಡೆ ಕರೆಕ್ಟ್ ಲೆಂತ್ ಇದೆ ನೋಡಿ. ಈಗ ಮಧ್ಯಕ್ಕೆ ನಾವು ಗೊಂಚಲಿಗೆ ಮತ್ತೆ ಎರಡು ದಾರಕ್ಕೆ ನಾನು ಸೂಜಿ ಪೋಣಿಸ್ಕೊಂಡಿದ್ದೀನಿ. ಈ ರೀತಿ ಒಂದು ಮೊದಲು ಒಂದು ರೋಸ್ ಇಟ್ಕೊಳ್ತಾ ಇದ್ದೀನಿ. ರೋಸ್ ಹಾಕ್ಕೊಂಡು ರೋಸ್ ಬೀಳದೇ ಇರಲಿ ಅಂತ ಹೇಳ್ಬಿಟ್ಟು ಅಲ್ಲಿಗೂ ಕೂಡ ನಾಟ್ ಹಾಕ್ಕೊಳ್ತಾ ಇದ್ದೀನಿ. ಒಂದೆರಡು ಮೂರು ಸರಿ ಈ ರೀತಿ ಗಂಟು ಹಾಕ್ಕೊಂಡ್ರೆ ಹೂವು ಬೀಳಲ್ಲ ನೋಡಿ. ಈ ರೀತಿ ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ. ಈಗ ಒಂದೊಂದು ಹೂವನ್ನು ಎರಡು ಸೂಜಿಗೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಆನಂತರ ಎರಡು ಸೂಜಿ ಇಟ್ಕೊಂಡು ಎರಡು ಹೂವನ್ನು ಮತ್ತೆ ಪೋಣಿಸ್ಕೊಳ್ತಾ ಇದ್ದೀನಿ. ಈ ರೀತಿ ಮಾಡಿಕೊಂಡ್ರೆ ನಿಮಗೆ ನಾವು ಈ ರೀತಿ ಮನೆಯಲ್ಲೇ ತುಂಬ ಕಡಿಮೆ ಖರ್ಚಲ್ಲಿ ಹಾರಗಳನ್ನು ಮಾಡ್ಕೊಳ್ಬೋದು. ಈ ರೀತಿ ಮಾಡಿ ಬೇಕಿದ್ದರೆ ಗಣೇಶ ಕೂರಿಸಿರ್ತಾರಲ್ವ, ಅಲ್ಲಿಗೂ ಕೂಡ ಹಾರಗಳನ್ನು ಮಾಡಿಕೊಡ್ಬೋದು. ನಮ್ಮ ಕೈಯಲ್ಲೇ ಮಾಡಿದಾಗ ಖುಷಿ ಜಾಸ್ತಿ ಇರುತ್ತೆ ಅಲ್ವಾ ನೋಡಿ. ಈ ರೀತಿ ಆದಮೇಲೆ ಇಲ್ಲಿ ತುಂಬ ಲಾಂಗಾಗಿ ಹಾಕ್ಕೊಳ್ತಾ ಇಲ್ಲ ನಾನು. ಗೊಂಚಲು ಎಷ್ಟುದ್ದ ಬೇಕೋ ಅಷ್ಟು ನೋಡಿಕೊಂಡು ಹೂ ಹಾಕ್ಕೊಳ್ಬೇಕಾಗತ್ತೆ ನೋಡಿ. ನಾನು ಇಷ್ಟೇ ಹಾಕ್ಕೊಂಡಿದ್ದು. ಈಗ ಮಧ್ಯಕ್ಕೆ ಹಾಗೆ ಎರಡು ಸೂಜಿ ಹಾಕಿ ನಾವು ಹೂ ಪೋಣಿಸ್ಬೇಕಾದ್ರೆ ಸ್ವಲ್ಪ ನಿಧಾನವಾಗಿ ಮಾಡ್ಕೊಳ್ಬೇಕು. ಯಾಕೆಂದರೆ ಹೂವು ತುಂಬ ಸಾಫ್ಟಾಗಿರುತ್ತೆ, ಕಟ್ಟಾಗೋ ಚಾನ್ಸ್ ಇರುತ್ತೆ, ಅಲ್ಲಲ್ಲಿ ಬಿದ್ದೋಗ್ಬಿಡುತ್ತೆ. ಆದ್ದರಿಂದ ನಿಧಾನವಾಗಿ ಪೋಣಿಸ್ಕೊಂಡ್ರೆ ಈ ರೀತಿ ಎಳೆಯುವಾಗಲೂ ಅಷ್ಟೇ ನಿಧಾನವಾಗಿ ಎಳ್ಕೊಳ್ಬೇಕು, ಇಲ್ಲಾಂದರೆ ದಾರ ಹೂವನ್ನು ಕಟ್ ಮಾಡ್ಕೊಂಡು ಬಿಡುತ್ತೆ. ಆಗ ಮಧ್ಯ ಮಧ್ಯ ಹೂ ಬಿದ್ದರೆ ನಮಗೆ ಏರುಪೇರು ಆಗುತ್ತೆ ಹಾರ, ಮತ್ತು ಚೆನ್ನಾಗೂ ಕಾಣಿಸಲ್ಲ. ನಾವೇನು ಡಿಸೈನಾಗಿ ಪೋಣಿಸಿರ್ತೀವಿ ಅದು ಅದಲು ಬದಲಾಗೋ ಚಾನ್ಸ್ ಇರುತ್ತೆ. ಈಗ ಒಂದು ಕಡೆ ಗೊಂಚಲಿದ್ದು ಒಂದು ಕಡೆ ಕಟ್ಟಾದ ಪೋಣಿಸ್ಕೊಂಡ್ಮೇಲೆ ನಾನು ಮಧ್ಯಕ್ಕೆ ಹಾರದ ಮಧ್ಯ ಇದೆಯಲ್ಲ, ಈ ಎರಡು ಹೂವು ಪೋಣಿಸಿದ್ನಲ್ಲ ಅಲ್ಲಿಗೆ ಗಂಟು ಹಾಕ್ಕೊಂಡಿದ್ದೀನಿ. ಗಂಟು ಹಾಕಿದ್ಮೇಲೆ ಮತ್ತೆ ಒಂದು ಕಡೆಗೆ ಹೇಗೆ ನಾನು ಹೂ ಪೋಣಿಸ್ಕೊಂಡೆ ಅದೇ ರೀತಿ ಮತ್ತೆ ಹೂ ಪೋಣಿಸ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ ಇದು. ನೀವು ರೋಸ್ನ ಮಧ್ಯೆ ಮಧ್ಯೆ ಒಂದೇ ರೋಸ್ ಇಡೋದ್ರ ಬದಲಾಗಿ ಎರಡು ರೋಸ್ ಇಟ್ಟರೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಿಮಗೆ ಇಷ್ಟ ಆಗೋ ರೀತಿ ಹಾರನ ನೀವೇ ತಯಾರು ಮಾಡ್ಕೊಳ್ಬೋದು. ತುಂಬಾ ಸುಂದರವಾಗಿ ಕಾಣಿಸುತ್ತೆ, ನೋಡ್ತಾ ಇರ್ಬೋದು ನೀವೇ. ಹಾಗೆ ಕೊನೆಯದಾಗಿ ಗುಲಾಬಿ ಹೂವನ್ನು ಇಟ್ಟು ನಾಟ್ ಹಾಕ್ಕೊಳ್ತಾ ಇದ್ದೀನಿ. ನೋಡಿದ್ರಿ ಅಲ್ವಾ, ಗಣೇಶನಿಗೆ ತುಂಬ ಪ್ರಿಯಕರವಾದ ಬಿಳಿ ಎಕ್ಕದ ಹೂವಿಂದ ಹಾರ ಮಾಡೋದನ್ನು ತೋರಿಸ್ಕೊಟ್ಟಿದ್ದೀನಿ. ಎರಡು ರೀತಿ ತೋರಿಸ್ಕೊಟ್ಟಿದ್ದೀನಿ. ನಿಮಗೆ ಯಾವ ರೀತಿ ಬೇಕು ನೀವೇ ಮಾಡ್ಕೊಳ್ಬೋದು. ಹಾಗೆ ಯಾವುದು ನಿಮಗಿಷ್ಟ ಆಯಿತು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.